ನಮಸ್ಕಾರ ವೀಕ್ಷಕರೇ, Anantha Shiva YouTube ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನಲ್ಲಿರುವ 20 ಶಿವನ ದೇವಸ್ಥಾನಗಳನ್ನು ನೋಡಿದ್ರಿ. ಮುಂದಿನ 20 ದೇವಸ್ಥಾನಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. 61ನೇದು ಕೂಡ್ಲಿಗೆರೆ ಗ್ರಾಮ ಪಂಚಾಯಿತಿಯ ಕಲ್ಪನಹಳ್ಳಿಯಲ್ಲಿರುವ ವೀರಭದ್ರೇಶ್ವರ ದೇವಸ್ಥಾನ. ಇಲ್ಲಿರುವುದು ವೀರಭದ್ರೇಶ್ವರ ಸ್ವಾಮಿಯ ಉದ್ಭವ ಮೂರ್ತಿ. ಈ ಉದ್ಭವ ಮೂರ್ತಿ 1930ರಲ್ಲಿ ಊರಿನ ಜನಕ್ಕೆ ಸಿಕ್ಕಿದ್ದು. ಆವಾಗಿನಿಂದ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. 2003ರಲ್ಲಿ ಈ ದೇವಸ್ಥಾನ ಕಟ್ಟಿಸಿ ವೀರಭದ್ರೇಶ್ವರ ಸ್ವಾಮಿಯ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. 62ನೇದು ದಾಸರಕಲ್ಲಳ್ಳಿ ಗ್ರಾಮ ಪಂಚಾಯಿತಿಯ ಅರ್ದೋಟ್ಲಿನಲ್ಲಿರುವ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಕಟ್ಟಿಸಿ ಮಲ್ಲಿಕಾರ್ಜುನ ಸ್ವಾಮಿಯ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ 5 ವರ್ಷಗಳು ಕಳೆದಿದೆ. ಈ ಹೊಸ ದೇವಸ್ಥಾನದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. 63ನೇದು ದಾಸರಕಲ್ಲಳ್ಳಿ ಗ್ರಾಮ ಪಂಚಾಯಿತಿಯ ಅಗಸನಹಳ್ಳಿಯಲ್ಲಿರುವ ಈಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿರೋದು ಈಶ್ವರ ಸ್ವಾಮಿಯ ಉದ್ಭವಲಿಂಗ. ಸ್ವಾಮಿಯ ಲಿಂಗಕ್ಕೆ 50 ವರ್ಷಕ್ಕಿಂತ ಹಿಂದಿನಿಂದ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಸುಮಾರು ವರ್ಷಗಳ ಹಿಂದೆ ಈ ಹೊಸ ದೇವಸ್ಥಾನವನ್ನು ಕಟ್ಟಿಸಲಾಗಿದೆ. ಮಹಾಶಿವರಾತ್ರಿಗೆ ಇಲ್ಲಿ ಈಶ್ವರ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ಪೂಜೆಗಳಾಗಿ ಅನ್ನದಾಸೋಹನೂ ಇರುತ್ತೆ. 64ನೇದು ಹೊಳೆಹೊನ್ನೂರು ಎಮ್ಮೆಹಟ್ಟಿಯಲ್ಲಿರುವ ಮರಳಸಿದ್ದೇಶ್ವರ ದೇವಸ್ಥಾನ. ಇಲ್ಲಿರುವುದು ಮರಳಸಿದ್ದೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿ. ಈ ದೇವಸ್ಥಾನ ಇತ್ತೀಚೆಗೆ ಕಟ್ಟಿಸಿರೋದು. ಈ ದೇವಸ್ಥಾನದಿಂದ ಚೂರು ಮುಂದೆ ಬಂದರೆ ಇಲ್ಲಿ ಬಹಳ ಹಳೆಯ ಕಾಲದ ಗುಡಿಯಲ್ಲಿ ಮರಳಸಿದ್ದೇಶ್ವರ ಸ್ವಾಮಿಯ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಕೊಂಡು ಬಂದಿದ್ರು. ಇವಾಗ ಇಲ್ಲಿ ಹೊಸ ದೇವಸ್ಥಾನ ಕಟ್ಟಿಸಿ ಮರಳಸಿದ್ದೇಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಕೊಂಡಿದ್ದಾರೆ. ಮರಳಸಿದ್ದೇಶ್ವರ ಸ್ವಾಮಿಯ ಲಿಂಗ ಬಳಪದ ಕಲ್ಲಿನದ್ದು. ಈ ಲಿಂಗದ ವಿಶೇಷ ಅಂದರೆ ಇದರ ಮುಖ ಮೂಡಣ ದಿಕ್ಕಿಗಿದೆ. ಅಂದರೆ ಲಿಂಗದ ಮೇಲೆ ಬಿದ್ದ ನೀರು ಹರಿಯೋದು ಪೂರ್ವ ದಿಕ್ಕಿಗೆ. ಈ ತರಹದ ಲಿಂಗ ಉಜ್ಜಯಿನಿಯಲ್ಲಿ ನಮಗೆ ನೋಡೋಕೆ ಸಿಗತ್ತೆ. ಆದ್ದರಿಂದ ಇಲ್ಲಿನ ದೇವರನ್ನ ಉಜ್ಜಯಿನಿ ಮರಳಸಿದ್ದೇಶ್ವರ ಅಂತ ಹೇಳ್ತಾರೆ. 65ನೇದು ಮಾರಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿಯ ತಿಮಲಾಪುರದಲ್ಲಿರುವ ಈಶ್ವರ ದೇವಸ್ಥಾನ. ಇಲ್ಲಿರೋ ಗೋರ್ಮೆಂಟ್ ಸ್ಕೂಲ್ ಮಾಸ್ಟರ್ ಒಬ್ಬರ ಅಣ್ಣ ಕೆಂಚವೀರಪ್ಪ ಅನ್ನೋರು ಶಿವನ ಪ್ರಭಾವಕ್ಕೆ ಒಳಗಾಗಿ ಸುಮಾರು 80ರಿಂದ 85 ವರ್ಷದ ಹಿಂದೆ ಇಲ್ಲಿ ಒಂದು ಸಣ್ಣ ಶಿವಲಿಂಗನ ಸ್ಥಾಪನೆ ಮಾಡಿ ಪೂಜೆ ಮಾಡ್ತಾಯಿದ್ರು. ಆಮೇಲೆ ಊರಿನವರೆಲ್ಲ ಸೇರಿ ಇವಾಗಿರೋ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಮುಂದೆ ಊರಿನವರೆಲ್ಲ ಸೇರಿ ಈಶ್ವರ ಸ್ವಾಮಿಗೆ ಹೊಸದಾಗಿ ದೊಡ್ಡ ದೇವಸ್ಥಾನ ಕಟ್ಟಬೇಕು ಅಂತ ಇದ್ದಾರೆ. ಮಹಾಶಿವರಾತ್ರಿಯ ದಿನದಂದು ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳಾಗಿ ಇಲ್ಲಿ ಅನ್ನದಾಸೋಹನೂ ನಡೆಯುತ್ತೆ.
66ನೇದು ಹೊಳೆಹೊನ್ನೂರಿನಲ್ಲಿರುವ ಹೊಳೆಬೈರನಹಳ್ಳಿಯ ವೀರಭದ್ರೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಚೋಳ ಹೊಯ್ಸಳರ ಕಾಲದ ಹಿನ್ನೆಲೆ ಇರುವ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಚೋಳರ ಕಾಲದ ಹಳೆ ವೀರಭದ್ರೇಶ್ವರ ಮೂರ್ತಿಯನ್ನು ಐಕ್ಯ ಮಾಡಿ ಅದರ ಪೀಠದ ಮೇಲೆ 1995ರಲ್ಲಿ ವೀರಭದ್ರೇಶ್ವರ ಸ್ವಾಮಿಯ ಹೊಸ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. 2023ರಲ್ಲಿ ಈಗಿರುವ ಹೊಸ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಮೇ ತಿಂಗಳಲ್ಲಿ ಇಲ್ಲಿ ವೀರಭದ್ರೇಶ್ವರ ಸ್ವಾಮಿಗೆ ಕೆಂಡಾರ್ಚನೆಯಾಗಿ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಲಾಗುತ್ತೆ. ಮಹಾಶಿವರಾತ್ರಿಗೆ ಇಲ್ಲಿ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಲಾಗುತ್ತೆ. 67ನೇದು ಹೊಳೆಹೊನ್ನೂರಿನ ಕೊಪ್ಪದಲ್ಲಿರುವ ವೀರಭದ್ರೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಬಹಳ ವರ್ಷ ಹಳೆಯದು. ಈ ದೇವಸ್ಥಾನದಲ್ಲಿ ಯುಗಾದಿ ಹಬ್ಬ ಮುಗಿದು 9 ದಿನಗಳ ನಂತರ ವೀರಭದ್ರೇಶ್ವರ ಸ್ವಾಮಿಗೆ ಕೆಂಡಾರ್ಚನೆ ಮಾಡಿ ಬರುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಗತ್ತೆ. 68ನೇದು ಹೊಳೆಹೊನ್ನೂರಿನ ಮೂಡಲವಿಠಲಪುರದಲ್ಲಿರುವ ಶಿವನಗುಡಿ. 15 ವರ್ಷಗಳಿಂದ ಇಲ್ಲಿ ಒಬ್ಬರು ಅವರ ಖಾಸಗಿ ಜಾಗದಲ್ಲಿ ಒಂದು ಅರಳಿ ಮರದ ಕೆಳಗೆ ಶಿವನ ಗುಡಿ ಕಟ್ಟಿಕೊಂಡು ಪೂಜೆ ಮಾಡಿಕೊಂಡು ಬರ್ತಿದ್ದಾರೆ. 69ನೇದು ಹರಹತೊಳಲು ಕೈಮರದ ಹತ್ರ ಇರೋ ಅಂಕಲೇಶ್ವರ ಸ್ವಾಮಿಯ ಗದ್ದುಗೆ ಮಠ. ಇಲ್ಲಿನ ಒಬ್ಬರ ಖಾಸಗಿ ಜಮೀನಿನಲ್ಲಿ ಸ್ವಾಮಿಗಳ ಹಳೆಯ ಗದ್ದುಗೆ ಮೇಲೆ ಈಶ್ವರಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಈ ದೇವಸ್ಥಾನದಲ್ಲಿ ಅಂಕಲೇಶ್ವರ ಸ್ವಾಮಿಗೆ ಮಹಾಶಿವರಾತ್ರಿಯ ದಿನದಂದು ವಿಶೇಷವಾಗಿ ಪೂಜೆ ಮಾಡಲಾಗುತ್ತೆ. 70ನೇದು ಸನ್ಯಾಸಿ ಕೋಡಮಗ್ಗಿ ಗ್ರಾಮ ಪಂಚಾಯಿತಿಯ ಕನಸಿನಕಟ್ಟೆಯಲ್ಲಿರುವ ಬಸವೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಬಹಳ ಹಿಂದಿನಿಂದ ಒಂದು ಸಣ್ಣ ಬಸವಣ್ಣನ ವಿಗ್ರಹಕ್ಕೆ ಪೂಜೆ ಮಾಡಿಕೊಂಡು ಬರ್ತಿದ್ರು. 25 ವರ್ಷದ ಹಿಂದೆ ಹೊಸ ದೇವಸ್ಥಾನ ಕಟ್ಟಿಸಿ ಹಳೆ ಬಸವಣ್ಣನ ಐಕ್ಯ ಮಾಡಿ ಅದರ ಮೇಲೆ ಹೊಸ ಬಸವಣ್ಣನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ವಿಶೇಷವಾಗಿ ಬಸವೇಶ್ವರ ಸ್ವಾಮಿಗೆ ಅಭಿಷೇಕ ಪೂಜೆಗಳನ್ನು ಮಾಡಿ ಅನ್ನ ಸಂತರ್ಪಣೆ ಮಾಡಲಾಗತ್ತೆ. ಈ ದೇವಸ್ಥಾನದ ಪಕ್ಕದಲ್ಲೇ ತಿಮ್ಮಪ್ಪ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನಗಳಿವೆ. 71ನೇದು ಹೊಳೆಹೊನ್ನೂರು ಸಿದ್ದಲಿಪುರದಲ್ಲಿರುವ ಬಸವೇಶ್ವರ ದೇವಸ್ಥಾನ. ಇಲ್ಲಿರುವ ಬಸವೇಶ್ವರ ಸ್ವಾಮಿಯ ಲಿಂಗ ಬಹಳ ಹಿಂದಿನ ಕಾಲದ್ದು. ಮಣ್ಣಲ್ಲಿ ಮುಚ್ಚೋಗಿದ್ದ ಲಿಂಗವನ್ನು ಒಬ್ಬರು ಸ್ವಾಮಿಗಳ ಸೂಚನೆಯ ಮೇರೆಗೆ ಹೊರಗಡೆ ತೆಗೆದು 2015ರಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಇಲ್ಲಿ ಶ್ರಾವಣ ಮಾಸದ ಕೊನೆ ಶನಿವಾರದಂದು ವಿಶೇಷವಾಗಿ ಬಸವೇಶ್ವರ ಸ್ವಾಮಿಗೆ ಅಭಿಷೇಕ ಪೂಜೆಗಳನ್ನು ಮಾಡಿ ಅನ್ನ ಸಂತರ್ಪಣೆ ಮಾಡಲಾಗುತ್ತೆ. 72ನೇದು ಹೊಳೆಹೊನ್ನೂರಿನಲ್ಲಿರುವ ವೀರಭದ್ರೇಶ್ವರ ದೇವಸ್ಥಾನ. ಇಲ್ಲಿ ಸುಮಾರು 150ರಿಂದ 200 ವರ್ಷದ ಹಿಂದಿನಿಂದಲೂ ವೀರಭದ್ರೇಶ್ವರ ಸ್ವಾಮಿಗೆ ಒಂದು ಗುಡಿಯಲ್ಲಿ ಪೂಜೆ ಮಾಡಲಾಗ್ತಿತ್ತು. ಆ ನಂತರ 2009ರಲ್ಲಿ ಹೊಸ ದೇವಸ್ಥಾನವನ್ನು ಕಟ್ಟಿಸಿ ವೀರಭದ್ರೇಶ್ವರ ಸ್ವಾಮಿಯನ್ನು ಮರು ಪ್ರತಿಷ್ಠಾಪನೆ ಮಾಡಲಾಯಿತು. ಪಕ್ಕದಲ್ಲೇ ಇರುವ ಶಿವಾಲಯವನ್ನು 2017ರಲ್ಲಿ ಕಟ್ಟಿಸಿ ಶಿವಲಿಂಗವನ್ನು ಮರು ಪ್ರತಿಷ್ಠಾಪನೆ ಮಾಡಲಾಗಿದೆ.
ಅದಕ್ಕೂ ಮುಂಚೆ ಇಲ್ಲಿ ಒಂದು ಸಣ್ಣ ಗುಡಿಯಲ್ಲಿ ಶಿವಲಿಂಗವನ್ನು ಪೂಜೆ ಮಾಡಿಕೊಂಡು ಬಂದಿದ್ರು. ಮಾರ್ಚ್ ತಿಂಗಳಲ್ಲಿ ವೀರಭದ್ರೇಶ್ವರ ಸ್ವಾಮಿಗೆ ಕೆಂಡಾರ್ಚನೆ ಆಗತ್ತೆ ಹಾಗೂ ಮಹಾಶಿವರಾತ್ರಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ. ಈ ದೇವಸ್ಥಾನದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೇನಾದರೂ ಗೊತ್ತಿದ್ರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. 73ನೇದು ವೀರಾಪುರ ಗ್ರಾಮ ಪಂಚಾಯಿತಿಯ ರಾಮನಗರದಲ್ಲಿರುವ ರಾಮೇಶ್ವರ ದೇವಸ್ಥಾನ. ಇಲ್ಲಿರುವ ರಾಮೇಶ್ವರ ಸ್ವಾಮಿಯನ್ನು 1959ರಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಈ ದೇವಸ್ಥಾನದಲ್ಲಿ ರಾಮೇಶ್ವರ ಸ್ವಾಮಿಗೆ ರಾಮನವಮಿ, ಮಹಾಶಿವರಾತ್ರಿ ಹಾಗೂ ಎಲ್ಲ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಲಾಗುತ್ತೆ. ಪ್ರತಿ ಶನಿವಾರ ಊರಿನ ಒಂದು ಮನೆಯವರು ಪೂಜೆ ಪ್ರಸಾದಗಳನ್ನು ಮಾಡಿಸ್ತಾರೆ. ಇಲ್ಲಿ ಬೆಳಗ್ಗೆ ಅಭಿಷೇಕ ಹಾಗೂ ಸಂಜೆ ಪೂಜೆಯ ನಂತರ ಪ್ರಸಾದ ವಿನಿಯೋಗ ಮಾಡಿ ಸ್ವಾಮಿಯ ಭಜನೆಯನ್ನು ಮಾಡಲಾಗುತ್ತೆ. 74ನೇದು ವೀರಾಪುರದಲ್ಲಿರುವ ವೀರಭದ್ರೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಚೋಳರ ಕಾಲದ್ದು ಅನ್ನಲಾಗುತ್ತೆ. ದೇವಸ್ಥಾನ ಹೊಸದಾಗಿ ಇತ್ತೀಚಿನ ವರ್ಷಗಳಲ್ಲಿ ಕಟ್ಟಿರೋದು. ಇಲ್ಲಿನ ಗರ್ಭಗುಡಿ ಹಾಗೂ ವೀರಭದ್ರೇಶ್ವರ ಸ್ವಾಮಿಯ ವಿಗ್ರಹ ಆಗಿನ ಕಾಲದ್ದೇ. ವಿಗ್ರಹ ಕೃಷ್ಣಶಿಲೆ ಕಲ್ಲಿನದ್ದು. ವಿಗ್ರಹದ ವಿಶೇಷ ಅಂದರೆ ಇದು ವೀರಭದ್ರೇಶ್ವರ ಸ್ವಾಮಿಯ ಶಾಂತಮೂರ್ತಿ. 1.5 ಅಡಿ ಇರುವ ದೇವರ ವಿಗ್ರಹ ಇದು ಅಪರೂಪ. ಮಹಾಶಿವರಾತ್ರಿಯಾಗಿ 11 ದಿನಗಳು ಕಳೆದ ಮೇಲೆ ಇಲ್ಲಿ ಒಂದು ದಿನ ಜಾತ್ರೆ ನಡೆಯುತ್ತೆ. ಜಾತ್ರೆಯ ಟೈಮಲ್ಲಿ ಕೆಂಡಾರ್ಚನೆ, ಪಲ್ಲಕ್ಕಿ ಉತ್ಸವ ಹಾಗೂ ಅನ್ನದಾಸೋಹನೂ ನಡೆಯುತ್ತೆ. 75ನೇದು ಅರಳಿಹಳ್ಳಿ ಹಾಗೂ ಕಾಗೆಹಳ್ಳದ ಮಧ್ಯೆ ಇರುವ ಪೆಟ್ರೋಲ್ ಪಂಪ್ ಎದುರುಗಡೆ ಇರೋ ತ್ಯಾರ್ಮೇಲ್ ಬಸವೇಶ್ವರ ದೇವಸ್ಥಾನ. ಚೋಳರ ಕೆತ್ತನೆ ಇರುವ ಶಿವಲಿಂಗಕ್ಕೆ ಸುಮಾರು 500ರಿಂದ 600 ವರ್ಷಕ್ಕಿಂತ ಹೆಚ್ಚಿನ ಇತಿಹಾಸ ಇರ್ಬೋದು ಅಂತ ಹೇಳ್ತಾರೆ. ಸ್ವಾಮಿಯ ಲಿಂಗ ಬಳಪದ ಕಲ್ಲಿನದ್ದು. ಸ್ವಾಮಿ ಇರುವ ಜಾಗದ ಕೆಳಗೆ ನಿಧಿ ಇದೆ ಅಂತ ಕದಿಯೋಕೆ ಬಂದ ಕಳ್ಳರು ಈ ಶಿವಲಿಂಗವನ್ನು ಡ್ಯಾಮೇಜ್ ಮಾಡಿದ್ದಾರೆ. ಸುಮಾರು 80 ವರ್ಷದ ಹಿಂದೆ ಆಗಿರೋ ಘಟನೆ ಇದು. ವಿಶೇಷ ಅಂದರೆ ಇಲ್ಲಿರುವ ವಿಗ್ರಹಗಳ ಜೊತೆ ಇದ್ದ ಗಣಪತಿಯ ವಿಗ್ರಹವನ್ನು ಹೊಸಮನೆ ಹಿಂದೂ ಮಹಾಸಭಾ ಗಣಪತಿ ಹತ್ರ ಇರೋ ಗಣೇಶನ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಅಂತ ಹೇಳ್ತಾರೆ ಇಲ್ಲಿನ ಅರ್ಚಕರು. ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. 76ನೇದು ಅರಳಿಹಳ್ಳಿಯಲ್ಲಿರುವ ಬಸವೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿರುವ ಬಸವಣ್ಣನ ಮೂರ್ತಿ 100 ವರ್ಷಕ್ಕಿಂತ ಹಳೆಯದು. ಹೊಸ ದೇವಸ್ಥಾನ ಕಟ್ಟಿಸಿ 8 ವರ್ಷಗಳು ಕಳೆದಿದೆ. ಮಹಾಶಿವರಾತ್ರಿಗೆ ಇಲ್ಲಿ ಬಸವೇಶ್ವರ ಸ್ವಾಮಿಗೆ ವಿಶೇಷವಾದ ಅಭಿಷೇಕ ಪೂಜೆಗಳನ್ನು ಮಾಡಲಾಗುತ್ತೆ. 77ನೇದು ಅತ್ತಿಗುಂದ ಗ್ರಾಮ ಪಂಚಾಯಿತಿಯ ಬಸ್ಲಿಕಟ್ಟೆ ಸಿದ್ದಾಪುರದಲ್ಲಿರುವ ಮಲ್ಲಿಕಾರ್ಜುನ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯನ್ನು 2012ರಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ದೇವಸ್ಥಾನದ ಮಲ್ಲಿಕಾರ್ಜುನ ಸ್ವಾಮಿಯ ಲಿಂಗ ಕೃಷ್ಣಶಿಲೆ ಕಲ್ಲಿನದ್ದು. ಮಹಾಶಿವರಾತ್ರಿಗೆ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಗೆ ಕೆಂಡಾರ್ಚನೆಯಾಗಿ ತೇರಿನ ಉತ್ಸವನೂ ನಡೆಯುತ್ತೆ. ಶಿವರಾತ್ರಿಯ ದಿನ ಹಾಗೂ ಪ್ರತಿ ತಿಂಗಳ ಅಮಾವಾಸ್ಯೆಯ ದಿನ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಗೆ ರುದ್ರಾಭಿಷೇಕ ಮಾಡಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯೂ ಮಾಡಲಾಗುತ್ತೆ. ಕಾರ್ತಿಕ ಮಾಸದಲ್ಲಿ ಇಲ್ಲಿ ದೀಪೋತ್ಸವನೂ ನಡೆಯುತ್ತೆ.
78ನೇದು ಅತ್ತಿಗುಂದ ಗ್ರಾಮ ಪಂಚಾಯಿತಿಯ ಸಿದ್ದರಮಟ್ಟಿ ಗುರುಸಿದ್ದೇಶ್ವರ ದೇವಸ್ಥಾನ. ಭದ್ರಾವತಿಯಿಂದ ದಾವಣಗೆರೆಗೆ ಇರುವ ದೊಡ್ಡ ಚಾನಲ್ ಕನ್ಸ್ಟ್ರಕ್ಷನ್ ಮಾಡುವಾಗ ಇಲ್ಲಿರುವ ಬಂಡೆ ಅಡ್ಡ ಬಂದು ಇದನ್ನು ಬ್ಲಾಸ್ಟ್ ಮಾಡಬೇಕು ಅಂತ ಹೋಗಿ ಸತತವಾಗಿ ಪ್ರಯತ್ನಗಳು ವ್ಯರ್ಥವಾದ ನಂತರ ಗುರುಸಿದ್ದೇಶ್ವರ ಸ್ವಾಮಿಯ ಸೂಚನೆಯ ಮೇರೆಗೆ ಇಲ್ಲಿನ ಗುಡ್ಡದ ಒಳಗೆ ರಚನೆಗೊಂಡಿರುವ ಗುಹೆ ಆಕಾರದ ಗುಡಿಯೊಳಗೆ ಗುರುಸಿದ್ದೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಹಾಗೆ ಆ ಚಾನಲ್ನ ದಾರಿ ಗುಡ್ಡದ ಹಿಂದೆ ತಿರುಗಿಸಲಾಗಿದೆ. ಮಹಾಶಿವರಾತ್ರಿಗೆ ಗುರುಸಿದ್ದೇಶ್ವರ ಸ್ವಾಮಿಯ ಜೊತೆ ಇರುವ 108 ಲಿಂಗಕ್ಕೂ ರುದ್ರಾಭಿಷೇಕ, ರುದ್ರಹೋಮಗಳನ್ನು ಮಾಡಲಾಗುತ್ತೆ. ಶಿವರಾತ್ರಿಯ ಮಾರನೇ ದಿನ ಜಾತ್ರೆಗೆ ಸುಮಾರು 10,000 ಜನ ಸೇರ್ಬೋದು ಅಂತ ಹೇಳ್ತಾರೆ. ಆ ದಿನ ಇಲ್ಲಿ ಬರುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆನೂ ಮಾಡಲಾಗುತ್ತೆ. 79ನೇದು ಗುಡ್ಡದ ನೆರಳೆಕೆರೆಯಲ್ಲಿರುವ ಈಶ್ವರ ದೇವಸ್ಥಾನ. ಈ ದೇವಸ್ಥಾನ 700 ವರ್ಷದ ಹಿಂದಿನ ಚೋಳರ ಹಾಗೂ ಹೊಯ್ಸಳರ ಕಾಲದ ಇತಿಹಾಸ ಇರುವ ದೇವಸ್ಥಾನ. ಈ ದೇವಸ್ಥಾನದ ಆವರಣದಲ್ಲಿ ಸಿಕ್ಕಿರುವ ಆ ಕಾಲದ ಶಿಲಾಶಾಸನಗಳನ್ನು ಹಾಗೆ ಸಂರಕ್ಷಣೆ ಮಾಡಲಾಗಿದೆ. ಈ ಶಾಸನಗಳಲ್ಲಿ ಇರೋದೆಲ್ಲ ಪುರಾತತ್ವ ಇಲಾಖೆಯವರು ರೆಕಾರ್ಡ್ ಮಾಡ್ಕೊಂಡಿರ್ತಾರೆ. ಸಾಧ್ಯವಾದರೆ ಅದನ್ನು ಒಂದಿನ ಎಕ್ಸ್ಪ್ಲೋರ್ ಮಾಡೋಣ. ಈ ದೇವಸ್ಥಾನದ ಪಕ್ಕದಲ್ಲಿ ಸುಮಾರು ವರ್ಷದಿಂದ ಹೊಸ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಸೋಮವಾರ ಬೆಳಗ್ಗೆ 5 ಗಂಟೆಗೆ ಪೂಜೆ ಆಗತ್ತೆ. ಮಹಾಶಿವರಾತ್ರಿಗೆ ಇಲ್ಲಿ ಪೂಜೆ ಜೋರಾಗಿ ನಡೆಯುತ್ತೆ ಹಾಗೂ ಅನ್ನ ಸಂತರ್ಪಣೆನೂ ಮಾಡಲಾಗತ್ತೆ. ಆ ಕಾಲದ ಗರ್ಭದ ಗುಡಿಯೊಳಗೆ ಈಶ್ವರ ಸ್ವಾಮಿಯನ್ನ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಈ ದೇವಸ್ಥಾನದ ಕಟ್ಟಡ ಕಟ್ಟಿ 30ರಿಂದ 40 ವರ್ಷಗಳು ಕಳೆದಿವೆ. 80ನೇದು ಅತ್ತಿಗುಂದದಲ್ಲಿರುವ ಚೆನ್ನಬಸವೇಶ್ವರ ದೇವಸ್ಥಾನ. ಚೋಳರ ಕಾಲದ ಗುಡಿ ಇರುವಂತಹ ದೇವಸ್ಥಾನವಿದು. ಇಲ್ಲಿರುವ ಬಸವಣ್ಣ ಹಾಗೂ ಶಿವಲಿಂಗ ಅವಾಗಿನ ಕಾಲದ್ದು ಅಂತಾನೆ ಹೇಳಲಾಗತ್ತೆ. ದೇವಸ್ಥಾನದಲ್ಲಿರುವ ಶಿವಲಿಂಗದ ಪೀಠ ಮುಕ್ಕಾದ ಕಾರಣ ಹೊಸ ಪೀಠ ಮಾಡಿಸಲಾಗಿದೆ. ಲಿಂಗ ಆಗಿನ ಕಾಲದ್ದೇ. ಈಗಿರುವ ಹೊಸ ದೇವಸ್ಥಾನ ಯಾವಾಗ ಕಟ್ಟಿಸಿದ್ದಾರೆ ಅನ್ನೋದರ ಮಾಹಿತಿ ಸಿಕ್ಕಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.